ಹಾಯ್ ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಾನು ನಿಮಗೆ ಇವಾಗ ಸೂಪರಾಗಿರುವಂಥ ಒಬ್ಬಟ್ಟು ಜೊತೆ, ವಡೆ ಜೊತೆ ಹಳ್ಳಿ ಶೈಲಿಯ ಹುರ್ದಕ್ಕಿ ಪಾಯಸ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಸ್ನೇಹಿತರೆ. ನಾನಿವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ನಮ್ಮ ಮನೇಲಿ ಬಳಸುವಂಥ ಅಕ್ಕಿನ ತೊಗೊಂಡಿದ್ದೀನಿ ನೋಡಿ. ನಾವು ಯಾವ ರೈಸಲ್ಲಿ ಊಟ ಮಾಡ್ತೀವೋ ಅದೇ ಅಕ್ಕಿನ ತೊಗೊಂಡಿದ್ದೀನಿ. ಅದರಲ್ಲಿ ಕಡಿಮೆ ಉರಿಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಕೆಂಪು ಕಲರ್ ಬಂದಬೇಕು, ಗಮ್ ಅಂತ ಸ್ಮೆಲ್ ಬರುತ್ತೆ ನೋಡಿ. ಅಲ್ಲಿ ತನಕ ಅಕ್ಕಿನ ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ಅಕ್ಕಿನ ಹುರ್ಕೋತೀವೋ ಅಷ್ಟು ಮಸ್ತಾಗಿ ಪಾಯಸ ರೆಸಿಪಿ ರೆಡಿಯಾಗುತ್ತೆ ಸ್ನೇಹಿತರೆ. ಮನೆಗೆ ಎರಡು ಗೆಸ್ಟ್ ಬಂದಿರ್ತಾರೆ, ಮಕ್ಕಳಿಗೆ ಯಾರ್ಯಾರ ಹಬ್ಬಗಳಿಗೆ ಏನಾದರೂ ಫಂಕ್ಷನ್ ಇರಲಿ, ಈ ರೀತಿಯೂ ಒಂದ್ಸಲ ಪಾಯಸ ಮಾಡ್ಬೋದು ಸ್ನೇಹಿತರೆ. ಇವಾಗ ನಾನು ತೆಂಗಿನಕಾಯಿನ ತೊಗೊಂಡಿದ್ದೀನಿ ನೋಡಿ. ಹಸಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ, ನೀಟಾಗಿ ಸಣ್ಣ ಕಟ್ ಮಾಡಿ. ಸ್ವಲ್ಪ ಹುರಿಗಡಲೆನ ಸೇರಿಸ್ತಾ ಇದ್ದೀನಿ ನೋಡಿ. ಏಲಕ್ಕಿ ಕಾಯಿ, ಸ್ವಲ್ಪ ಗಸಗಸೆ, ಹುರಿದಿಟ್ಕೊಂಡಂಥ ಅಕ್ಕಿ ನೋಡಿ ಎಷ್ಟು ಚೆನ್ನಾಗಿ ಅಕ್ಕಿನ ಹುರಿದಿಟ್ಕೊಂಡಿದ್ದೀನಿ. ಈ ರೀತಿ ಅಕ್ಕಿ ಎಲ್ಲ ಹಾಕಿ ನೀಟಾಗಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋಬೇಕು ನೋಡಿ. ಯಾವ ರೀತಿ ರುಬ್ಕೊಂಡಿದ್ದೀನಿ, ನುಣ್ಣು ರುಬ್ಬಬೇಕು. ಆವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ರುಬ್ಬಿ ಇಟ್ಕೊಂಡಂಥ ತೆಂಗಿನಕಾಯಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಇದು ಬೆಲ್ಲ ಎಲ್ಲ ಹಾಕಿದ್ರೆ ಗಟ್ಟಿ ಆಯ್ತಾ ಇರುತ್ತೆ, ಆದ್ದರಿಂದ ಈ ನೋಡಿ ತಿರುಗ್ತಾನೆ ಇರಬೇಕು ಸ್ನೇಹಿತರೆ, ಸೌಟು ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅಂಟು ಕಚ್ಬಿಡುತ್ತೆ. ಅದರಿಂದ ಇವಾಗ ಸ್ವೀಟ್ಗೆ ಎಷ್ಟು ಬೇಕು ಅಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಸ್ವೀಟಾಗಿದ್ರೇ ಚೆನ್ನಾಗಿರುತ್ತೆ, ಅದರಿಂದ ಈಗ ಬೆಲ್ಲ ಹಾಕಿದ್ದೀನಿ ನೋಡಿ. ಚೆನ್ನಾಗಿ ಕರಗಬೇಕು ಇದು ನೋಡಿ. ಎಷ್ಟು ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿ ಯಾವ ರೀತಿ ರೆಡಿ ಆಯ್ತಿದೆ ನೋಡಿ ಸ್ನೇಹಿತರೆ ಪಾಯಸ. ಎಷ್ಟು ಚೆನ್ನಾಗಿ ಅದ್ಭುತ ರುಚಿ ಅಂತಲೇ ಹೇಳೋಕ್ಕಾಗಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಸಿಂಪಲಾಗಿ ಈ ರೀತಿ ಮಾಡ್ಕೊಳ್ಳಿ ನೋಡಿ ಸ್ನೇಹಿತರೆ. ಒಬ್ಬಟ್ಟು ಜೊತೆ, ವಡೆ ಜೊತೆ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿರುವಂಥ ಪಾಯಸ ರೆಸಿಪಿ, ಹಳ್ಳಿ ಶೈಲಿನ ಪಾಯಸ. ನಮ್ಮೂರ ಕಡೆ ಎಲ್ಲ ಹಬ್ಬಗಳಿಗೆ ಏನಾದರೂ ಫಂಕ್ಷನ್ ಮಾಡಿದ್ರೆ ಈ ಥರ ಪಾಯಸನ ಜಾಸ್ತಿ ಮಾಡ್ತಾಯಿರ್ತೀವಿ. ವಡೆ ಪಾಯಸ ಜಾಸ್ತಿ, ಒಬ್ಬಟ್ಟು ಪಾಯಸ ಜಾಸ್ತಿ ಈ ರೀತಿ ಮಾಡ್ತಾಯಿರ್ತೀವಿ. ಅದಕ್ಕೆ ಈ ರೀತಿಯೇ ಪಾಯಸನ ಮಾಡ್ಕೊಂಡು ತಿಂತೀವಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸ್ನೇಹಿತರೆ. ನೀವು ಈ ರೆಸಿಪಿನ ಮನೇಲಿ ಮಾಡಿ ತಪ್ಪದೇನೆ ಮಾಡ್ಕೊಂಡು ತಿನ್ನಿ. ಯಾವ ರೀತಿ ಮಾಡಿದ್ರಿ ಅಂತ ನನಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಹಬ್ಬಗಳಿಗೆ, ಯುಗಾದಿ ಹಬ್ಬ, ಸಂಕ್ರಾಂತಿ ಹಬ್ಬ, ಎಲ್ಲ ಹಬ್ಬಗಳಿಗೂ ಜಾಸ್ತಿ ಒಬ್ಬಟ್ಟು ವಡೆ ಮಾಡ್ತಾಯಿರ್ತೀವಿ. ಈ ರೀತಿನೂ ಒಂದ್ಸಲ ಒಬ್ಬಟ್ಟು ಜೊತೆ ಪಾಯಸನ ತಿಂತಾಯಿರಿ, ಯಾವ ರೀತಿ ಇರುತ್ತೆ ಅಂತ ನನಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನೋಡಿ ನಾನು ಯಾವ ರೀತಿ ತಿಂತಾಯಿದ್ದೀನಿ ನೋಡಿ.
ಒಬ್ಬಟ್ಟು ತುಂಬಾ ಅದ್ಭುತ ರುಚಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ. ಎಷ್ಟು ಸಲ ಯಾವ ರೀತಿ ಹೇಳಬೇಕು ಅಂತ ವರ್ಣಿಸೋಕ್ಕೆ ಆಗ್ತಾಯಿಲ್ಲ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ತಪ್ಪದೇ ಈ ರೆಸಿಪಿನ ಮನೇಲಿ ಮಾಡಿ. ಹೃತ್ಪೂರ್ವಕ ಧನ್ಯವಾದಗಳು, ನಮಸ್ಕಾರಗಳು.